Praise the Lord. ಎಲ್ಲರೂ ಒಂದಲ್ಲೇ ಹೇಳೋಣ. ಈ ಸಮಯದಲ್ಲಿ ಕೂಡ ದಾನಿಯೇಲ ಪುಸ್ತಕ 11ನೇ ಅಧ್ಯಾಯ 32ನೇ ವಾಕ್ಯ.
ನಿಬಂಧನ ದ್ರೋಹಿಗಳು ಅವನ ನಯ ನುಡಿಗಳಿಂದ ಕೆಟ್ಟು ಹೋಗುವರು.
ಹೌದು.
ತಮ್ಮ ದೇವರನ್ನು ಅರಿತವರು ದೃಢಚಿತ್ತರಾಗಿ ಕೃತಾರ್ಥರಾಗುವರು.
Praise the Lord. ಈ ವಾಕ್ಯದಲ್ಲಿ ಮೊದಲನೇ ಭಾಗವೇನು ಹೇಳ್ತದೆ? ದೇವರ ಆಜ್ಞೆ ಎಂಬ ಒಡಂಬಡಿಕೆಗಳಿಗೆ ವಿರುದ್ಧವಾಗಿ ನಡೆಯುವವರು ಅಥವಾ ಅದಕ್ಕೆ ವಿರುದ್ಧವಾಗಿ ಮಾತಾಡಿ ಆ ತಪ್ಪಾಗಿರೋ ಮಾರ್ಗದಲ್ಲಿ ನಡೆಯುವವರು ಏನಾಗ್ತಾರಂತೆ?
ಕೆಟ್ಟು ಹೋಗುವರು.
ಕೆಟ್ಟೋಗ್ತಾರಂತ. ಎರಡನೇದಾಗಿ ಆ ವಾಕ್ಯದಲ್ಲಿ ಏನಂತಂದ್ರೆ, ತಮ್ಮ ದೇವರಾಗಿರುವ ಕರ್ತನನ್ನು ಅರಿತ ಜನರಿದ್ದಾರೆ ನೋಡಿ, ಅವರು ದೃಢಚಿತ್ತರಾಗಿ ಇದ್ದುಕೊಂಡು
ಅರಿತವರು ದೃಢಚಿತ್ತರಾಗಿ ಕೃತಾರ್ಥರಾಗಿ.
ಕೃತಾರ್ಥರಾಗ್ತಾರೆ. ಅಂದ್ರೆ ಅವರು ಮಾಡುವ ಎಲ್ಲ ಕಾರ್ಯಗಳು ಅವರು ಜಯಶಾಲಿಯಾಗಿ ಮುಂದೆ ಸಾಗ್ತಾರೆ. ಅಲ್ಲೆಲೂಯಾ. ಈ ಸಮಯದಲ್ಲಿ ಈ ವಾಕ್ಯದ ಎರಡನೇ ಭಾಗವನ್ನ ನಾನು ನಿಮ್ಮ ನೆನಪಿಗೆ ತರ್ತೇನೆ. ಯಾಕಂದ್ರೆ ನಮ್ಮ ಸುತ್ತಲೂ ಎಷ್ಟು ಕೆಡುಕು, ಶೋಧನೆ, ಹೋರಾಟ, ಬಲಹೀನತೆ, ನೋವು, ಸಂಕಟ, ವೇದನೆ, ನಷ್ಟ, ದುಃಖ ಇವುಗಳ ಮಧ್ಯದಲ್ಲಿ ವಿಶ್ವಾಸಿಯಾಗಿರುವ ದೇವರ ಮಕ್ಕಳ ಜೀವನವಿದ್ದರು, ಅಥವಾ ನಾವು ಜೀವಿಸುವ ಈ ದೇವರ ಮೇಲಿಟ್ಟ ವಿಶ್ವಾಸ ಜೀವನದಲ್ಲಿ ನಮ್ಮ ಸುತ್ತಲೂ ಈ ಅನುಭವವುಳ್ಳವರು ನಮ್ಮ ಸುತ್ತಲಿದ್ದರು, ನಾವು ಹೆಂಗಿರ್ಬೇಕಂದ್ರೆ ದೇವರ ಒಡಂಬಡಿಕೆಗೆ, ದೇವರ ಆಜ್ಞೆಗೆ, ದೇವರ ಇಷ್ಟಕ್ಕೆ ಸರಿಯಾಗಿ ನಾವು ದೃಢವಾಗಿ ನಮ್ಮ ವಿಶ್ವಾಸವನ್ನ, ದೇವರು ನಮಗೆ ಕೊಟ್ಟ ರಕ್ಷಣೆಯನ್ನ, ದೇವರು ನಮ್ಮ ಮೇಲಿಟ್ಟ ಪ್ರೀತಿಯನ್ನ, ದೇವರು ನಮ್ಮನ್ನು ಕರೆದುವ ಕರುವಿಕೆಯನ್ನ, ನಾವು ದೇವರ ಮಕ್ಕಳೆಂಬ ಆ ಸ್ಥಾನವನ್ನ ಬಿಗಿ ಮಾಡಿಕೊಂಡ್ರೆ ಅಥವಾ ದೃಢಪಡಿಸಿಕೊಂಡ್ರೆ ಅವ್ರು ಹೆಂಗಿರ್ತಾರೆ ಅಂದ್ರೆ ಕೃತಾರ್ಥರಾಗ್ತಾರೆ. ಹಲ್ಲೆಲೂಯಾ. ಅವರು ಏನು ಮಾಡ್ಬೇಕಂತಿದ್ದಾರೋ, ಅವ್ರಿಗೆ ಏನು ಆಗ್ಬೇಕಂತಿದೆಯೋ ಅದು ಖಂಡಿತವಾಗಿ ಆಗುತ್ತೆ. ಹಲ್ಲೆಲೂಯಾ. ಹಾಗಾದ್ರೆ ದೇವರು ನಮಗೆ ಮಾಡಬೇಕಾಗಿರೋ ಕಾರ್ಯಗಳು, ನಮಗೆ ಬೇಕಾಗಿರುವ ಕಾರ್ಯಗಳನ್ನ, ನಮ್ಮನ್ನು ಹೇಗೆ ಜನರ ಮಧ್ಯದಲ್ಲಿ, ಲೋಕದ ಮಧ್ಯದಲ್ಲಿ ಇರಬೇಕೆಂಬುದಾಗಿರುವ ದೇವರ ತೀರ್ಮಾನವನ್ನ ದೇವರೇನ್ ಮಾಡ್ತಾರೆ? ಕರೆಕ್ಟಾಗಿ ನಮಗೆ ಮಾಡ್ತಾರೆ, ಮಿಸ್ ಆಗಲ್ಲ. ಅದಕ್ಕಿಲ್ಲಿ ಆ ಎರಡು ವಿಷಯಗಳಿಗೆ ಮಧ್ಯದಲ್ಲಿ ಒಂದು ಪದವಿದೆ. ಅದೇನೆಂದ್ರೆ ತಮ್ಮ ದೇವರಾಗಿರೋ ಕರ್ತನನ್ನು ಅರಿತ ಜನರು.
ಅರಿತವರು.
ಹಲ್ಲೆಲೂಯಾ. ನಮಗೆ ಪ್ರಪಂಚದ ಜನರು, ಮನುಷ್ಯರು ನೋಡುವಾಗ ಗೊತ್ತಾಗುತ್ತೆ.
ಅದೇ ಪ್ರಕಾರವಾಗಿ ನಮ್ಮ ಸುತ್ತಲಿರುವ ವಿಶ್ವಾಸ ದೇವರ ಮಕ್ಕಳು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಆದರೆ ಅವರ ಮಧ್ಯದಲ್ಲಿ ನಮ್ಮನ್ನು ನಿಲ್ಲಿಸಿ, ನಮ್ಮನ್ನು ನಡೆಸಿ, ನಮಗೆ ಸಹಾಯಕ್ಕಿರುವಂಥ ದೇವರನ್ನು ನಾವು ಅರಿತಿರ್ಬೇಕು. ಅಲ್ಲೇಲೂಯಾ. ನಾವು ತುಂಬ ಸಮಯದಲ್ಲಿ ಪ್ರಪಂಚ ಗೊತ್ತಾಗುತ್ತೆ, ನಮ್ಮ ಸುತ್ತಲ ವಿಶ್ವಾಸ ದೇವ ಜನರಿಗೆ ಗೊತ್ತಾಗುತ್ತೆ. ಆದರೆ ನಮ್ಮ ಜೊತೆ ಇರುವ ದೇವರು ನಾವೇನು ಮಾಡ್ಬಿಡ್ತೀವಿ? ಮರ್ತು ಬಿಡ್ತೀವಿ. ಅಲ್ಲೇಲೂಯಾ. ಅಲ್ಲಿ ಒಂದು ಕಾರ್ಯವು ಪ್ರವಾದಿಯಾಗಿರುವ ದಾನಿಯೇಲ ಕಾಲದಲ್ಲಿ ಏರ್ಪಟ್ಟಿದೆ. ಅದೇನೆಂದ್ರೆ, ಅವರು ತಮ್ಮ ದೇವರಾಗಿರುವ ಕರ್ತನು ಅರಿತುಕೊಂಡ ಕಾರಣ ಹೆಂಗಿರ್ತಾರಂತವರು ದೃಢ ಚಿತ್ತ.
ದೃಢಚಿತ್ತರಾಗಿ ಚಿತ್ತರಾಗಿ.
ಅಂದ್ರೆ ಅವರು ದೃಢವಾಗಿ ಒಂದು ತೀರ್ಮಾನ ತೆಗೆದುಕೊಂಡು ಅದನ್ನು ಬಿಟ್ಟು ಎಡಕ್ಕೂ ಬಲಕ್ಕೂ ಹೋಗದಂತೆ ಸ್ಥಿರವಾಗಿ ನಿಲ್ತಾರಂತೆ. ನಾವು ತುಂಬ ಸಮಯದಲ್ಲಿ ಈ ವಿಷಯದಲ್ಲಿ ಏನಾಗ್ತೀವಿ? ಸೋತೋಗ್ಬಿಡ್ತೀವಿ, ಅಥವಾ ಪ್ರಪಂಚವು ಮನುಷ್ಯರು ನೋಡಿ ಎಡಬಿಡ್ತೀವಿ. ಅಂದರೆ ಶೋಧನೆ ಕಷ್ಟ ಬಂದಾಗ ನಾವು ಬೇಸರಾಗಿ ನಮಗೆ ದೇವರು ಈಗ ನಮಗೇನು ಒಂದು ವೇಳೆ ಕಷ್ಟಗಳ ಮಧ್ಯದಲ್ಲಿ ಸಂಕಟ ಮಧ್ಯದಲ್ಲಿ ದೇವರು ಯಾಕೆ ನಮ್ಮನ್ನು ಇಟ್ಟಿದ್ದಾರೆ ಎಂಬುದಾಗಿ ಏನು ಮಾಡ್ತೀವಿ? ನಮ್ಮ ವಿಶ್ವಾಸ, ನಮ್ಮ ಭಕ್ತಿ ಕಡಿಮೆ ಆಗುತ್ತೆ. ಅದಕ್ಕೆ ದೇವರು ಈ ದಿನದಲ್ಲಿ ದೇವರು ಏನು ಹೇಳ್ತಾರೆ ಅಂದರೆ, ನೀವು ಆ ಎರಡು ವಿಷಯಗಳಿಗೆ ಮಧ್ಯದಲ್ಲಿರುವಂಥ ನಿಮ್ಮ ದೇವರಾಗಿರುವ ಕರ್ತ ನೀವು ಅರಿತುಕೊಳ್ಬೇಕು. ಹೆಂಗೆ ನಮ್ಮ ದೇವರಾಗಿರೋ ಕರ್ತ ನಾವು ತಿಳ್ಕೊಳ್ಳೋದು, ಇದು ತುಂಬ ಮುಖ್ಯ. ನಮ್ಮ ಜೊತೆಯಲ್ಲಿ ದೇವರಿದ್ದಾರೆ ಎಂಬುದಕ್ಕೆ ಅರಿವು ಬಂದರೆ, ಹಲ್ಲೆಲೂಯಾ, ನೀವು ಅರ್ಥ ಮಾಡ್ಕೊಳ್ರಿ, ನಮ್ಮ ಜೊತೆಯಲ್ಲಿ ನಮ್ಮ ಸಂಗಡ ಇರುವ ದೇವರು ನಾವು ಅರಿತುಕೊಂಡ್ರೆ, ಪ್ರೈಸ್ the lord, ನಮ್ಮ ದೇವರು ನಾವು ಅರಿಬೇಕು. ಈ ದೇವರನ್ನು ಅರಿತುಕೊಳ್ಳುವ ಅರಿವು ಬರುತ್ತಲ್ಲ, ಇದುವೇ ರಕ್ಷಣೆ ಮಾರ್ಗ, ಇದುವೇ ದೇವರ ಮಕ್ಕಳೆಂಬ ವಿಶ್ವಾಸ ಮಾರ್ಗ, ಇದುವೇ ನಮ್ಮನ್ನ ಸರಿಯಾಗಿ ದೃಢವಾಗಿ ಬಲವಾಗಿ ಯಾವ ಕೇಡು ನಮಗೆ ಬಾರದಂತೆ ನಮ್ಮನ್ನು ಕಾಪಾಡಿ ನಡೆಸುವಂತ ಅನುಭವ. ಇದು ಎಷ್ಟು ಜನರಿಗೆ ನೀವು ಅರಿತುಕೊಂಡಿದ್ದೀರಿ? ಬೈಬಲಲ್ಲಿ ಕೆಲವರೆಲ್ಲ ಇದನ್ನು ದೇವರನ್ನು ನಾನು ನನ್ನ ದೇವರು ನನ್ನ ಜೊತೆಗಿದ್ದಾರೆ ಎಂಬುದನ್ನು ತಿಳ್ಕೊಂಡಿದ್ದೀನಿ ಎಂಬುದಾಗಿ ಅರಿಕೆ ಮಾಡಿ ಗೆದ್ದವರು ಬೈಬಲ್ ತುಂಬ ಇದ್ದಾರೆ. Praise the Lord. Bible ಯಾರು ಇದ್ದಾರೆ? ತುಂಬ ಜನರಿದ್ದಾರೆ. ಒಂದು ಯೋಬನ್ನು ನೀವು ನೋಡ್ಬೋದು. ಸೆಕೆಂಡ್ ಹಳೆ ಒಡಂಬಡಿಕೆಯಲ್ಲಿ ಒಂದು ಅನ್ಯ ಜನ ಬರ್ತಾನೆ, ನಾಮಾನ್ ಎಂಬ ಕುಷ್ಠರೋಗಿ ಬರ್ತಾನೆ. ದೇವ ಜನರಿಗೆ ವಿರುದ್ಧವಾಗಿದ್ದ ವೈರಿ ಬರ್ತಾನೆ. ಯಾರಂತ ಬರ್ತಾನೆ ಅಂದರೆ ಬೈಬಲ್ ಹೇಳ್ತದೆ, ನೀವು ಅದನ್ನು ಓದುವಾಗ ಓದ್ಬಿಡಿ. ಎರಡನೇ ಅರಸು ಪುಸ್ತಕ 5ನೇ ಅಧ್ಯಾಯ 15ನೇ ವಾಕ್ಯ.
ಅನಂತರ ಅವನು ತನ್ನ ಪರಿವಾರದವರೊಡನೆ ಹಿಂತಿರುಗಿ ದೇವರ ಮನುಷ್ಯನ ಹತ್ತಿರ ಹೋಗಿ ಅವನ ಮುಂದೆ ನಿಂತು, ಇಸ್ರಾಯೇಲ್ ದೇಶದಲ್ಲಿರುವ ದೇವರ ಹೊರತಾಗಿ ಲೋಕದಲ್ಲಿ ಬೇರೆ ದೇವರು ಇರುವುದೇ ಇಲ್ಲವೆಂಬುದು ಈಗ ನನಗೆ ಗೊತ್ತಾಯಿತು. ನೀನು ದಯವಿಟ್ಟು ಕಾಣಿಕೆಯನ್ನು ಅಂಗೀಕರಿಸಬೇಕು.
ಇದು ಸಾಕು. ಇದು ಹೇಳಿದವನು ಯಾರಮ್ಮ? ದೂರದಲ್ಲಿರುವ ವೈರಿಯಾಗಿಯೂ ದೇವ ಜನರನ್ನ, ಸೇವಕರನ್ನ ಅದಕ್ಕೆ ವಿರುದ್ಧವಾಗಿ ನಿಂತು ಯುದ್ಧ ಮಾಡುವ, ಯುದ್ಧದ ಸೈನ್ಯ ನಡೆಸುವಂತ ಅಧಿಪತಿ. ನೀವು ಅರ್ಥ ಮಾಡ್ಕೊಳ್ಳಿ. ಅದನ್ನ ಅಲ್ಲಿ ವಾಕ್ಯ ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ.
ಅವನು ಯೊರ್ದಾನಿಗೆ ಹೋಗಿ 7 ಸಾರಿ ಅದರಲ್ಲಿ ಮುಳುಗಿ ಎದ್ದನು. ಕೂಡಲೇ ದೇವರ ಮನುಷ್ಯನ ಮಾತಿಗನುಸಾರವಾಗಿ ಅವನ ದೇಹವು ಕೂಸಿನ ದೇಹದಂತೆ ಶುದ್ಧವಾಯಿತು.
ಅಲ್ಲೇಲೂಯಾ, ಅಲ್ಲೇಲೂಯಾ ಹೇಳ್ರಿ. ದೇವ ಜನರಿಗೆ ವಿರುದ್ಧವಾಗಿ ಯುದ್ಧ ಮಾಡಿ, ದೇವರ ನಾಮವನ್ನು ದೂಷಿಸಿ, ದೇವರ ಸೇವಕರು, ದೇವರ ಮನುಷ್ಯರಿಗೆಲ್ಲ ವಿರುದ್ಧವಾಗಿ ನಿಂತಿರುವಂತ ವೈರಿಯಾಗಿರುವ ಲೀಡರೇ ಬರ್ತಾನೆ. ಅವನನ್ನು ಕೂಡ ದೇವರ ಸೇವಕರ ಮಾತನ್ನು ಕೇಳಿ ನಡೆದ್ರೆ ಅವನಿಗೆ ಏನ್ ಮಾಡಿದ್ದಾರೆ? ದೇವರು ಅದ್ಭುತ ಮಾಡಿದ್ದಾರೆ. ಇಲ್ಲಿ ನೀವು ಅರಿಬೇಕಾದ ಒಂದು ಸತ್ಯಾಂಶ ಇದೆ. ಏನಂದ್ರೆ, ದೇವರ ಸೇವಕರೆಂಬುವರು ನಮಗಾಗಿ ದೇವರು ಕೊಟ್ಟಿರುವರು. ಈಗ ಅದೇ ಸಮಯದಲ್ಲಿ ಆ ದೇವರ ಸೇವಕರನ್ನು ಕುರಿತು, ದೇವರ ವಾಕ್ಯವನ್ನು ಕುರಿತು, ಅವರು ಹೇಳಿದ ಮಾತುಗಳನ್ನು ಕುರಿತಿರುವ ವಿಶ್ವಾಸ ಇದೆಯಲ್ಲ, ಅದು ಇವತ್ತು ದೇವರ ಸಭೆಯಲ್ಲಿ, ದೇವರ ಮಕ್ಕಳಲ್ಲಿ ಎಷ್ಟು ಬಲವಾಗಿ ದೃಢವಾಗಿದೆ ಎಂಬುದು ನೀವು ಅರಿಬೇಕು. ಇವತ್ತಿದೆಯಮ್ಮ ನಾಮಾನಿಗಿರುವ ವಿಶ್ವಾಸ ಇವತ್ತಿದೆಯಾ? ಯೋಚನೆ ಮಾಡಿ. ಇವತ್ತು ನಮ್ಮ ದೇವರೇ ಶ್ರೇಷ್ಠರು, ಹೌದು, ಒಳ್ಳೇದೇ. ಆ ನಾಮಾನ ಹತ್ರ ಕಂಪೇರ್ ಮಾಡಿ ಅವನಿಗಿದ್ದ ವಿಶ್ವಾಸ ಇವತ್ತಿದೆಯಾ? ಅವನಿಗೆ ಎಲಿಸ ಏನ್ ಹೇಳ್ತಾನೆ ಗೊತ್ತಾ? ಅರ್ಥ ಮಾಡ್ಕೊಳ್ಳಿ. ಅವನ ಪರಿವಾರಗಳೊಂದೇ ಬರ್ತಾನೆ, ಕಾಣಿಕೆ ಗೌರವ ಕೊಡ್ಬೇಕಾದ ರೀತಿಯಲ್ಲಿ ಅಲ್ಲಿ ಬರ್ತಾನೆ. ಬಂದು ಬೈಬಲ್ ಹೇಳ್ತದೆ, ಅವನು ಹೆಂಗ್ ಬಂದಂತೆ? ತನ್ನ ಪರಿವಾರಗಳೊಂದಿಗೆ. ಹೌದಾ? ಓದ ಮದನ.
ಅನಂತರ
ಅನಂತರ ಅವನು ತನ್ನ ಪರಿವಾರದೊಡನೆ ಹಿಂತಿರುಗಿ ದೇವರ ಮನುಷ್ಯನ ಹತ್ತಿರ ಹೋಗಿ ಅವರ ಮುಂದೆ ನಿಂತು.
ಸಾಕು, ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಹೆಂಗ್ ಬರ್ತಾನೆ? ಎಲ್ಲ ಹೊತ್ಕೊಂಡು ಬರ್ತಾನೆ. ಅವಾಗ ಅವನು ಹೇಳ್ತಾನೆ, ನಾನು ಅವನು ನೋಡೋದು ಬೇಡ, ಯಾಕಂದ್ರೆ ಅವನು ನನ್ನ ವಿರೋಧಿ, ನನ್ನ ಜನರಿಗೆ ವಿರುದ್ಧವಾಗಿರುವವನು, ನನ್ನ ರಾಜ್ಯಕ್ಕೆ ವಿರುದ್ಧವಾಗಿರುವನು, ಆದ ಕಾರಣ ಅವನು ನನ್ನ ಬಳಿಗೆ ಬರೋದು ಬೇಡ ಎಂಬುದಾಗಿ ಹೇಳಿ ಅವನು ಬರೋದಕ್ಕೆ ಮುಂಚೆನೆ ಈ ಕೆಲಸಗಾರನಿಗೆ ಹೇಳ್ತಾನೆ, ಶಿಷ್ಯನಿಗೆ, ನೀನು ಹೋಗೇನೋ ಅವನಿಗೆ ಯೋರ್ದಾನ ಹೊಳೆಯಲ್ಲಿ ಹೋಗಿ 7 ಸಾರಿ ಮುಳುಗ ಕೇಳೋದು. ಒಂದಲ್ಲೆಲೂಯಾ. ಅದರ ಅರ್ಥ ಏನು ಗೊತ್ತಮ್ಮ?
ಇಲ್ಲಿ ರಕ್ಷಣೆ ಎಂಬ ಆ ಅನುಭವದಲ್ಲಿ ಬರಬೇಕಂತ. ವಿಶ್ವಾಸವೆಂಬುದು, ದೇವರ ಮಕ್ಕಳೆಂಬುದು, ದೇವರು ನಮ್ಮನ್ನು ತಂದಿರುವುದು ಆ ರಕ್ಷಣೆಯ ಮಾರ್ಗದಲ್ಲಿ. ಇವನಿಗೆ ಆ ಮಾರ್ಗ ಗೊತ್ತಿದೆ. ರಕ್ಷಣೆ ಮಾರ್ಗ ಎಂಬುದು ನಾವು ಹಾಕೋ ರೂಟಲ್ಲ, ದೇವರ ಹಾಕಿರೋ ರೂಟಲ್ಲಿ ನಾವು ನಡೆಯೋದು. ಹಲ್ಲೆಲೂಯಾ. ಇವತ್ತು ರಕ್ಷಣೆ ಮಾರ್ಗ ಹೆಂಗಾಗಿದೆ? ಅವರವರು ಅವರಿಗೆ ತಕ್ಕಾಗಿ ರೂಟ್ ಹಾಕೊಂಡು ನಡೆಯೋದು. ದೇವರು ಹೇಳ್ತಾರೆ, ನಿಮ್ಮ ರೂಟ್ಗಳೆಲ್ಲ ನಿಲ್ಲಿಸಿ ನಾನು ನನ್ನ ಸೇವಕರಿಂದ ಹೇಳುವಂತ ರೂಟ್ಗೆ ಬರ್ರಿ, ನೀವಲ್ಲಿ ಇರ್ರಿ, ನೀವಲ್ಲಿ ನಿಂತು ನೋಡ್ರಿ, ನೀವು ಹಾಗೆ ನಡೆದು ನೋಡ್ರಿ, ನಿಮ್ಮಲ್ಲಿ ಅದ್ಭುತ ಕಾರ್ಯ ಆಗ್ತಾ ಇಲ್ಲ ಅಂತ. ಈಗ ಇವರು ಕೂಡ ಏನ್ ಮಾಡೋದು ಗೊತ್ತಾ? ಅವ್ರ ಮಾತು ನಾನೇನು ಕೇಳೋದು? ಅವನಿಷ್ಟೇ ತಿರುಗಿ ಹೋದ. ತಿರುಗಿ ಹೋದಾಗ ಏನಾಯ್ತಮ್ಮ? ಅದೇ ಕುಷ್ಠರೋಗ ಹಂಗೆ ಇತ್ತು, ಅವನೇನು ಉಪಯೋಗ ಆಗಿಲ್ಲ. ಆಗ ಅಲ್ಲಿ ನಿಮ್ಮ ಕೆಲಸಗಾರ ಇರ್ತಾರೆ, ಅವರು ನಿಮಗೆ ಹೇಳಿದ್ದು ಒಂದೇ ಸಣ್ಣ ವಿಷಯ ತಾನೆ, ನೀವು ಹೋಗಿ ನೀರಿನಲ್ಲಿ ಮುಳುಗ್ರಿ ಅಂತ, ನೀವ್ಯಾಕೆ ಅದನ್ನು ಮಾಡಿಲ್ಲ? ನಾವು ತುಂಬ ಸಮಯಗಳಲ್ಲಿ ನೋಡಿ, ಸಣ್ಣ ವಿಷಯ ಗೊತ್ತಾ, ದೇವರು ನಮಗೆ ಇಟ್ಟಿರುವ 7 ದಿನದಲ್ಲಿ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ದೇವರ ಆಲಯದಲ್ಲಿ ಹೋಗಿ ಕೂತ್ಕೊಂಡು Prayer ಮಾಡೋದು ಸಣ್ಣ ವಿಷಯ. ಈ ನಮಗೆ ದೇವರ ವಾಕ್ಯವನ್ನು ಕಲಿಯುವುದಕ್ಕೆ ಕೊಟ್ಟಿರುವ ಸಮಯಗಳಲ್ಲಿ ಒಂದು ಅವರ್ ವಾರದಲ್ಲಿ ಸಣ್ಣ ವಿಷಯ. ದೇವರು ದೊಡ್ಡ ದೊಡ್ಡದಾಗಿ ಮಾಡೋಕೆ ಹೇಳಿಲ್ಲ. ನೀವು 7 ದಿನ ಕೂತ್ಕೊಳ್ಳಿ Church ಅಂತ ಹೇಳಿಲ್ಲ, ಹೌದಾನೆ? ನೀವು ಬೆಳಗಿಂದ ರಾತ್ರಿ ಕೂತ್ಕೊಂಡು Prayer ಮಾಡ್ರಿ ಅಂತ ಹೇಳಿಲ್ಲ. ನೀವು ದೇವರ ಮುಂದೆ ನಿಮ್ಮನ್ನು ಒಂದು ಅರ್ಧ ಗಂಟೆ ಏನು ಮಾಡ್ರಿ, ಸಪ್ರೇಟ್ ಆಗಿ ಒಪ್ಪಿಸ್ಕೊಂಡು Prayer ಮಾಡಿ. ಇದೆಲ್ಲ ಸಣ್ಣ ವಿಷಯಗಳೇ, ಆದರೆ ಯಾರು ಇದನ್ನು ಪಾಲಿಸಲ್ಲ. ನೀವು ಅರ್ಥ ಮಾಡ್ಕೊಳ್ರಿ. ಈಗ ಬೈಬಲ್ ಹೇಳ್ತದೆ, ಆ ಚಿಕ್ಕ ವಿಷಯವನ್ನ ಅವನು ಪಾಲಿಸದಿದ್ದ ಕಾಲದಲ್ಲಿ ಅವನಿಗೆ ದೇವರು ಯಾರೆಂಬುದು ಅರ್ಥಕೊಳ್ಳೋಕೆ ಆಗ್ತಾ ಇಲ್ಲ. ಸೆಕೆಂಡ್, ಆ ದೇವರ ಸೇವಕನು ಯಾರೆಂಬುದಾಗಿ ಅರ್ಥ ಮಾಡಿಕೊಳ್ಳೋಕೆ ಆಗಿಲ್ಲ. ಅವನು ಹೇಳಿದ ಮಾತಿರುವ ಶಕ್ತಿಯು ಮಹಿಮೆ ಏನೆಂಬುದಾಗಿ ಅರ್ಥ ಮಾಡಿಕೊಳ್ಳೋಕೆ ಆಗಲಿಲ್ಲ. ಇವತ್ತು ಸಭೆ ಕೂಡ ಹಿಂಗೆ ಇರೋದು. ಒಂದು ಎರಡು ಅವರು ಆರಾಧನೆ ಹಾಗೇ ಕುತ್ಕೊಳ್ಳಿ ಅಂತ ಹೇಳುವಾಗ ಈ ಕುತ್ಕೊಳ್ಳದೆ ಇರುವುದಕ್ಕೆ ದೇವರ ಆಶೀರ್ವಾದ ಎಲ್ಲಿಂದ ಕಾಣುತ್ತೆ? ಇದೆಲ್ಲ ಚಿಕ್ಕ ವಿಷಯಗಳು. ಇದೆಲ್ಲ ದೊಡ್ಡವಾಗಿ ಕಠಿಣವಾಗಿ ಒಂದು ವೇಳೆ 5 ಕೆಜಿ 10 ಕೆಜಿ ತಲೆ ಮೇಲೆ ಹೊತ್ಕೊಂಡು ಹಿಂಗೆ ಕೂತ್ಕೊಳ್ಳಿ ಅಂತೇಳಿ ಸಭೆಯಲ್ಲಿ ಯಾರು ಹೇಳಲ್ಲ, ಹೇಳ್ತಾರ? ಇಲ್ಲ. ನೀವು ಅರ್ಥ ಮಾಡಿ, ಸಣ್ಣ ವಿಷಯಗಳು ನಾವೇನು ಮಾಡ್ತೀವಿ ಗೊತ್ತಾ? ಈ ಸಣ್ಣ ವಿಷಯದಲ್ಲಿ ಎಡಬಿಡ್ತೀವಿ.
ಯಾರಿಗೆ? ನಾಮಾನಂಗೆ. ನೋಡಿ, ಅನ್ಯ ಜನರಾಗಲಿ ಸರಿ, ಸ್ವಂತ ಜನರಾಗಲಿ, ಬೈಬಲ್ ಪ್ರಕಾರ ಏನು ಗೊತ್ತಾ? ದೇವರು ತನ್ನ ದಾಸರಿಂದ, ತನ್ನ ಆತ್ಮನಿಂದ ತಾನು ಜನರಿಗೆ ಕೇಳುವಂತ ಯಾವುದೇ ಒಂದು ಸಣ್ಣ ವಾಕ್ಯವನ್ನು ಕೂಡ ಯಾರು ನಂಬಿ ನಡೀತಾರೋ ಅವರೇ ಅದ್ಭುತ ಕಾಣೋದು. ಅಲ್ಲೇಲೂಯಾ. ನನ್ನ ಜೊತೆಗೆ ನನ್ನ ದೇವರಿರ್ತಾರೆ, ನನ್ನ ನಡೆಸೋದಕ್ಕೆ ಸಹಾಯಕರಾಗಿರುವ ದೇವರಿರ್ತಾರೆ. ಆದ ಕಾರಣ ನಾನು ದೇವರಲ್ಲಿ ನನ್ನ ನಿಟ್ಟ ಸ್ಥಳದಲ್ಲಿ, ನನಗೆ ಕೊಟ್ಟ ಪ್ರಾರ್ಥನೆಯಲ್ಲಿ, ನನಗೆ ಕೊಟ್ಟ ವಿಶ್ವಾಸದಲ್ಲಿ, ನನಗಿರುವ ಸಭೆಯಲ್ಲಿ, ನನಗಿರುವ ವಿಶ್ವಾಸ ಬಲ ಇದೆಯಲ್ಲ, ಅದು ನಂದು ಮಾತ್ರ ಮಾಡಿಕೊಳ್ಬೇಕು. ಅಲ್ಲೇಲೂಯಾ. ನಿನ್ನ ಪ್ರಾರ್ಥನೆ ಏನು? ನಿನ್ನ ವಿಶ್ವಾಸವೇನು? ನಿನ್ನ ಧೈರ್ಯವೇನು? ನೀನು ದೃಢವಾಗಿರುವ ಜೀವನವನ್ನೇ ದೇವರು ನೋಡು. ನಾವು ನಿಲ್ಲಬೇಕು. Praise the Lord. ಯಾಕಂದ್ರೆ ದೇವರು ನಮ್ಮನ್ನು ರಕ್ಷಿಸಿ, ನಮ್ಮ ಹೃದಯವನ್ನು ನೋಡಿ, ನಮಗಿರುವ ವಿಶ್ವಾಸ ಬಲವನ್ನು ನೋಡಿ, ನಾವು ನಿಂತುಕೊಳ್ಳುವ ಧೈರ್ಯವನ್ನು ನೋಡಿ, ನಾವು ನಡ್ಕೊಳ್ಳೋದು ನೋಡಿ ದೇವರೇನ ಮಾಡೋದು. ಕೆಲವರು ನಮ್ಮಮ್ಮ ಚೆನ್ನಾಗಿ ಪ್ರೇ ಮಾಡ್ತಾರೆ ಬಿಡು, ನಾನು ಪ್ರೇ ಮಾಡದಿದ್ರು ಪರವಾಗಿಲ್ಲ, ಪರವಾಗಿಲ್ಲ, ನನ್ನ ಗಂಡ ಚೆನ್ನಾಗಿ ಪ್ರೇ ಮಾಡ್ತಾರೆ, ನಾನು ಪ್ರೇ ಮಾಡದಿದ್ರು ಪರವಾಗಿಲ್ಲ. ಸರಿ, ನಿಮ್ಮ ಗಂಡ ಊಟ ಮಾಡ್ಕೊಂಡು ಮಲ್ಕೊಂಬಿಡಿ, ನೀನು ಮಲ್ಕೊಂಬಿಡು, ಒಂದು ವಾರ ಮಲಗು, ತಗೊಂಡೋಗಿ ನಿನಗೆ ಮೂಗಿನಲ್ಲಿ ಟ್ಯೂಬು, ಬಾಯಿನಲ್ಲಿ ಟ್ಯೂಬ್ ಹಾಕ್ಬೇಕು. ಕರೆಕ್ಟಲ್ಲಮ್ಮ? ಇವತ್ತು ತುಂಬ ಜನರಿಗೆ ಏನಾಗಿದೆ? ವಿಶ್ವಾಸ ಎಂಬುದು ದೇವರಲ್ಲಿ ಬಲವಾಗಿರುವಂಥ ವಿಷಯ ಇದೆಯಲ್ಲ, ನಾವು ನಿಲ್ಲಬೇಕು. ಈಗ ಉದಾಹರಣೆ ಹೇಳ್ತೇನೆ. ಈಗ ನೀವು ನಿಮ್ಮ ಕುಟುಂಬ ಆಗಿ ನಿಂತರೆ ಆ ಕುಟುಂಬದಲ್ಲಿ ಬರಬೇಕಾದ ನಷ್ಟವೋ ಕಷ್ಟವನ್ನು ದೇವರು ತಡೆ ಮಾಡ್ತಾರೆ. ಸೆಕೆಂಡ್, ಆ ತಡೆ ಮಾಡಿದ ಮೇರೆಗೆ ಅವರು ಮನ ತಿರುಗಿಕೊಂಡ್ರೆ, ನಿನ್ನ ಪ್ರಾರ್ಥನೆ, ನಿನ್ನ ವಿಶ್ವಾಸ ನೋಡಿ ಅವರು ದೇವರ ಕಡೆಗೆ ತಿರುಗಿಕೊಂಡ್ರೆ ಮಾತ್ರವೇ ಅದಕ್ಕೆ ಪರಿಹಾರ ಬರೋದು. ಅಲ್ಲೇಲೂಯಾ. ಬೈಬಲ್ ನೋಡ್ರಿ, ಸತ್ಯವೇದ ಹೇಳ್ತದೆ, ನೀವು ಇದೆಲ್ಲ ಶ್ರದ್ಧೆಯಿಂದ ಗಮನಿಸಿದ್ರೆ ಅವರವರು ಅವರ ಆದರೆ ಅದಕ್ಕೆ ಒಂದು ತೀರ್ಮಾನ ಇದೆ. ನಾವು ದೇವರಲ್ಲಿ ಕರೆಕ್ಟ್ ಆಗಿದ್ರೆ ನಮ್ಮ ಮೇಲಿದ್ದ ಪ್ರೀತಿ, ದಯೆ, ಕರುಣೆ ನಾಲ್ಕು ತಲದ ದೇವರು ಇರ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದಕ್ಕೋಸ್ಕರ ಅವ್ರನ್ನ ಫ್ರೀಯಾಗಿ ಬಿಟ್ಬಿಡ್ಬಾರ್ದು. ನಾವೇನು ಮಾಡ್ತೀವಿ ಗೊತ್ತಾ? ಕುಟುಂಬದಲ್ಲಿರೋ ಬೇರೆಯವ್ರನ್ನ ಫ್ರೀ ಬಿಟ್ಬಿಡ್ತೀವಿ. ನಾವು ಒಬ್ಬರೋ ಇಬ್ಬರು ದೇವ್ರ ಹತ್ರ ಕೂತ್ಕೊಂಡು ಚೆನ್ನಾಗಿ Prayer ಮಾಡ್ತೀವಿ. ಅದರಿಂದ ಎಲ್ಲರೂ ತಪ್ಸೋಕ್ಕಾಗಲ್ಲ, ಎಲ್ಲ ಕಾರ್ಯಗಳು ಬಿಡುಗಡೆ ಹೊಂದಕ್ಕಾಗಲ್ಲ. ಅದಕ್ಕೊಂದು ತೀರ್ಮಾನ ಇದೆ. ಅದೇ ನಾವು ಅವರಿಗೆ ಬುದ್ಧಿ ಹೇಳಬೇಕು.
ಅವರಿಗೆ ಎಚ್ಚರಿಕೆ ಕೊಡಬೇಕು. ಈ ವಾಕ್ಯ ಏನಕ್ಕೆ ಬರೆದಿದೆ? ಈಗ ನಮಗೆ ಅದು ಎಚ್ಚರಿಕೆಯಾಗಿಯೂ ಬುದ್ಧಿವಾದಗಳಾಗಿಯೂ ನಮಗೆ ಬರೆದಿದೆ. ಇದನ್ನೇ ಅವ್ರಿಗೆ ಹೇಳ್ಬೇಕು. ನಾನು ನಿಮಗೆ ಹೇಳುವುದೆಲ್ಲ ನಿನ್ನ ಎಚ್ಚರಿಕೆಗಾಗಿ, ನಿನಗೆ ಬುದ್ಧಿವಾದ ಬರೋದಕ್ಕೆ ಅಂತ. ಎಲಿಸ ಹೇಳ್ತಾನೆ, ಅವನು ನನ್ನ ಹತ್ರ ಬರೋದು ಬೇಡ, ನಾನು ಅವನ ಮುಖವನ್ನು ನೋಡೋದು ಬೇಡ, ಯಾಕಂದ್ರೆ ಇದುವರೆಗೆ ಅವನು ದೇವರಿಗೆ ದೇವಜನರಿಗೆ ಮಾಡಿರುವ ದ್ರೋಹ ಸಾಕು. ಆದರೆ ಅವನೀಗ ನನ್ನ ಮುಂದೆ ವೈರಿಯಾಗಿ ಬಂದಿಲ್ಲ, ನನ್ನ ದೇಶದ ಮೇಲೆ ಯುದ್ಧ ಮಾಡಕ್ಕೆ ಒಂದು ಸೈನ್ಯವನ್ನು ಕರ್ಕೊಂಡು ಬಂದಿಲ್ಲ. ಆದ ಕಾರಣ ನಾನು ಅವನಿಗೆ ವಿರುದ್ಧವಾಗಿ ಯುದ್ಧ ಮಾಡೋದು, ಸೈನ್ಯ ಮಾಡೋ ಕೆಲಸ ನನಗಲ್ಲ. ಆದ್ರೆ ಅವನು ಯಾರ ಹತ್ರ ಬಂದಿದ್ದಾನೆ? ನನ್ನ ದೇವರ ಹೆಸರಲ್ಲಿ ನನ್ನ ಹತ್ರ ಬಂದಿದ್ದಾನೆ. ಹಲ್ಲೆಲೂಯಾ. ಬಂದ ಕಾರಣ ದೇವರು ಎಂಥವನಾಗಲಿ ದೇವರ ಮುಂದೆ ಬಂದರೆ ಅದಕ್ಕೊಂದು ಪರಿಹಾರ ಮಾಡ್ತಾರೆ. ನಾವೇನ್ ಮಾಡ್ತೀವಿ ಗೊತ್ತಾ? ಇದು ಕಲಿಬೇಕು. ನಾವು ಮನುಷ್ಯರ ಹತ್ರ ಹೋಗೋದು, ಜನರ ಹತ್ರ ಹೋಗೋದು, ಸ್ನೇಹಿತರ ಹತ್ರ ಹೋಗೋದು, ನಮ್ಗೆ ಬೇಕಾಗಿರೋ ಹತ್ರ ಹೋಗಿ ದೇವರ ಹತ್ರ ಬರೋದನ್ನ ನಾವೇನ್ ಮಾಡ್ಬಿಟ್ವಿ? ನಾಲ್ಕನೇದ ಐದನೇದ ಇಟ್ಕೊಂತೀವಿ. ಮೊದಲನೇದಾಗಿ ನಾವೇ ಟ್ರೈ ಮಾಡ್ತೀವಿ. ಸೆಕೆಂಡ್, ಎರಡನೇದಾಗಿ ನಮ್ಮ ನೆಂಟರು ನಮ್ಮ ಸ್ನೇಹಿತರನ್ನು ನೋಡ್ಕೊಂತೀವಿ. ಮೂರನೇದಾಗಿ ಅನ್ಯ ಜನರಲ್ಲಿ ಯಾರಾಗಿದ್ದಾರ, ಏನಾದ್ರು ಮಾರ್ಗ ಇದೆಯಾ ಅಂತ ನೋಡ್ಕೊಂತೀವಿ. ಇದಾಗಿಲ್ಲ ಅಂತ ಇಟ್ಕೋ, ಆಮೇಲೆ ನಾವೇನ್ ಮಾಡ್ತೀವಿ? ದೇವ್ರ ಬಳಿಗೆ ಬರ್ತೀವಿ. ನಾವು ನೋಡಿದ್ವಿ, ಯಾರು ನಮ್ಗೆ ಆಗಿಲ್ಲ, ಹೊರಗಿಂದ ಇದು ಏನು ಸಭ ಇಲ್ಲ, ಇನ್ನು ದೇವರೇ ಮಾಡು. ನಮಗೆ ದೇವರಿಗೆ ಎಷ್ಟೇ ಸ್ಥಾನ ಕೊಟ್ಟಿವಿ ನಾವು? ಆದರೆ ದೇವರು ನಿಮಗೆ ಗೊತ್ತಾ? ದೇವರಿಗೆ ಮೊದಲನೇ ಸ್ಥಾನ ಕೊಟ್ಟರೆ, ಫಸ್ಟ್ ದೇವರಿಗೆ ಮೊದಲನೇ ಸ್ಥಾನ ಕೊಟ್ರೆ, ದೇವರ ಮೇಲೆ ವಿಶ್ವಾಸಕ್ಕೆ ಮೊದಲನೇ ಸ್ಥಾನ ಕೊಟ್ರೆ, ದೇವರಲ್ಲಿ ಮಾಡುವ ಪ್ರಾರ್ಥನೆಗೆ ಮೊದಲನೇ ಸ್ಥಾನ ಕೊಟ್ರೆ, ದೇವರ ಸೇವಕರು ದೇವರ ವಾಕ್ಯವು ನಮಗೆ ಹೇಳುವಂತ ಬೋಧನೆಗೆ ಮೊದಲನೇ ಸ್ಥಾನ ಕೊಟ್ರೆ, ಇದೆಲ್ಲ ಬೇಕಾಗಿಲ್ಲ. ಎಂಥ ವಿಷಯವಾಗಿ ದೇವರ ಅದ್ಭುತ ಕಾರ್ಯ ಮಾಡ್ತಾರೆ. ಆದರೆ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ಮುಂದೆ ನಡೆಸೋದಕ್ಕೆ, ನಮ್ಮ ಮುಂದೆ ದೇವರು ಮಾಡೋ ಕಾರ್ಯಕ್ಕೆ ದೇವರ ಹಸ್ತವು, ದೇವರ ಸೇವಕನ ಹಸ್ತವು ನಮ್ಮ ಜೊತೆಲಿರ್ಬೇಕು. ಈ ಅನುಭವದಲ್ಲಿ ದೇವರ ಜನರು ಬರ್ಬೇಕಂತೆ. ಇದನ್ನು ಕಲ್ತಿದ್ದಾನೆ. ಅದಕ್ಕೆ ನಾಮಾನ್ ಹೇಳ್ತಾನೆ, ಈಗೋ ಇಸ್ರಾಯೇಲ ದೇವರಿಗೆ ಬಿಟ್ಟು ಭೂಮಿಯಲ್ಲಿ ಬೇರೆ ದೇವರು ಇಲ್ಲ ಎಂಬುದಾಗಿ ನಾನು ತಿಳ್ಕೊಂಡೆ. ಹೆಂಗೆ ತಿಳ್ಕೊಂಡ? ಎಲಿಸಾ ಎಂಬ ದೇವರ ಸೇವಕನು ಅವನೇ ಹೇಳಿದ ಒಂದು ಮಾತನ್ನು ಕೇಳಿ ನಡೆದ್ರೆ ಇದು ನನಗೆ ಅರ್ಥ ಆಗಿರೋದು, ಬೇರೆ ರೂಟ್ ಇಲ್ಲ. ಆದರೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ದೇವರ ಅದ್ಭುತ ಕಾರ್ಯ ಮಾಡಕ್ಕೆ ರೆಡಿ ಇದ್ದಾರೆ. ಪ್ರತಿಯೊಬ್ಬರ ವಿಷಯದಲ್ಲಿ ಕರ್ತನ ಮುಂದೆ ಬರುತ್ತೆ. ದೇವರನ್ನ ಅರಿಯಬೇಕು. ಅದಕ್ಕೆ ಸತ್ಯವೇದ ಹೇಳ್ತದೆ, ದಾನಿಯೇಲ ಪುಸ್ತಕ ಹೇಳುವ ಪ್ರಕಾರವಾಗಿ ಏನಂತ ಮತ್ತೊಂದು ಸಾರಿ ಓದೋಣ. 11ನೇ ಅಧ್ಯಾಯ 32ನೇ ವಾಕ್ಯ.
ನಿಬಂಧನ ದ್ರೋಹಿಗಳು ಅವನ ನಯ ನುಡಿಗಳಿಂದ ಕೆಟ್ಟು ಹೋಗುವರು. ತಮ್ಮ ದೇವರನ್ನು ಅರಿತವರು ದೃಢಚಿತ್ತರಾಗಿ ಕೃತಾರ್ಥರಾಗುವರು.
ಅಂದ್ರೆ ದೇವರನ್ನು ಅರಿತವರು ದೃಢ ಚಿತ್ತವಾಗಿ ಅವ್ರೇನ್ ಮಾಡ್ತಾರೆ? ಕೃತಾರ್ಥನಾಗ್ತಾರೆ. ಅವರನ್ನು ಅವರು ಮಾಡುವ ಎಲ್ಲಾ ಕಾರ್ಯಗಳನ್ನ ಎಲ್ಲಿ ಆಗಲಿ, ಅನ್ಯ ಜನರು, ನೆಂಟರು, ಕುಟುಂಬಸ್ಥರು ಎಲ್ಲರ ಮಧ್ಯದಲ್ಲಿ ದೇವರ ಅದ್ಭುತ ಕಾರ್ಯ ಮಾಡಲಿಕ್ಕಿರುವಂತ ದೇವ ಜನರೇ ದೇವರ ಅರಿತಿರುವ ಜನ. ಇವತ್ತು ನೀವಾಗಿ ನಿಲ್ರಿ. ಬೈಬಲ್ ಹೇಳ್ತದೆ, ದೇವರ ಆಜ್ಞೆಗೆ ಒಳಪಟ್ಟು ನಡ್ರಿ, ದೇವರ ಮೆಟ್ಟು ವಿಶ್ವಾಸ ಪ್ರಮಾಣ ನಿಯಮಗಳಿಗೆ ಸರಿಯಾಗಿರ್ರಿ, ದೇವರ ಸಭೆ ನಿಮ್ಮನ್ನಿಟ್ಟು ನಡೆಸೋ ಮಾತ್ರ ಕರೆಕ್ಟಾಗಿ ನಿಂತು ನೋಡ್ರಿ. ಅವರೆಲ್ಲ ನಿಮ್ಮ ಹತ್ರ ಬರ್ತಾರೆ, ಅವರ ಮುಂದೆ ನಿಮ್ಮನ್ನು ಎಬ್ಬಿಸಿ ದೇವರು ಘನಪಡಿಸ್ತಾರೆ. ಈ ಅದ್ಭುತ ಕಾರ್ಯ ಆಗುತ್ತೆ. ನಮ್ಮನ್ನ ಪರಿಶೋಧನೆ ಮಾಡೋಣ. ಪರಲೋಕ ದೇವರು ನಮ್ಮನ್ನು ನೋಡ್ತಾರೆ. ಒಂದು ಸಾರಿ ಕೂಡ ದೇವರ ವಾಕ್ಯ ನೆನಪು ತೆಗೆದುಕೊಳ್ಳೋಣ. ಸತ್ಯವೇದ ಹೇಳ್ತದೆ, ಓದೋಣ ಯಾರಾದರೂ.
ನಿಬಂಧನ ದ್ರೋಹಿಗಳು.
ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ದ್ರೋಹ ಮಾಡಿದ, ದೇವರನ್ನು ನಂಬಿ ವಿಶ್ವಾಸಿಸಿ ದೇವರ ವಾಕ್ಯವನ್ನು ಅರಿಯದೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡವರು ಕೆಟ್ಟು ಹೋಗ್ತಾರೆ.
ಕೆಟ್ಟು ಹೋಗುವರು.
ಅಂದ್ರೆ ದುಷ್ಟರಿಗೆ ಉಂಟಾಗುವ ಶಿಕ್ಷೆ ನಿಮ್ಮ ಕಣ್ಣಾರ ಕಾಣುವಂತೆ ದೇವರು ಮಾಡ್ತಾರೆ. ಅದರ ಅರ್ಥ. ಸೆಕೆಂಡ್,
ತಮ್ಮ ದೇವರನ್ನು ಅರಿತವರು
ನಮ್ಮ ದೇವರನ್ನು ಅರಿತವರು, ದೇವರನ್ನ ವಿಶ್ವಾಸದಲ್ಲಿ, ಭಕ್ತಿಯಲ್ಲಿ, ಪ್ರಾರ್ಥನೆಯಲ್ಲಿ ದೇವರ ಮೇಲೆ ಬಲವಾಗಿ ದೃಢವಾಗಿ ನಿಂತುಕೊಳ್ಳುವ ಅನುಭವವುಳ್ಳವರು ದೃಢ ಚಿತ್ತರಾಗಿ ಕೃತಾರ್ಥನಾಗ್ತಾರೆ.
ದೃಢಚಿತ್ತರಾಗಿ ಕೃತಾರ್ಥರಾಗುವರು.
ದೇವರು ನಿಮ್ಮನ್ನು ಇದಕ್ಕೆ ಕರೆದಿರೋದು, ಇದಕ್ಕೆ ರಕ್ಷಿಸಿರೋದು, ಇದಕ್ಕೆ ನೀವು ದೇವರ ಮಕ್ಕಳಾಗಿರೋದು. ಈ ಅನುಭವನ ಒಂದು ಸಾರಿ ಪರಿಶೋಧನೆ ಮಾಡಿ. ಇದು ಯಾರಿಗೆ ಸಿಕ್ಕಿದೆ? ನಾಮಾನ್ ವೈರಿಗೆ ಸಿಕ್ಕಿದೆ. ನಿಮ್ಮನ್ನು, ನಿಮ್ಮ ಮನೆಯನ್ನು, ನಿಮ್ಮ ಕುಟುಂಬದ ಸುತ್ತಲೂ ದೇವರು ಅದ್ಭುತಗಳನ್ನು ಮಾಡುವುದಕ್ಕೆ ನಿಮ್ಮಲ್ಲಿರುವ ವಿಶ್ವಾಸವು, ನಿಮ್ಮಲ್ಲಿರುವ ದೃಢಚಿತ್ತವಾಗಿರುವಂತಹ ಜೀವನವು, ಅಲ್ಲಿ ಎಲಿಸನಾಗಿರುವ ದೇವರ ಸೇವಕನ ಮಾತ್ರ ಕೇಳಿದ ಅನುಭವ. ಇವತ್ತು ದೇವರೊಂದಿಗೆ, ದೇವರ ಸಭೆಯೊಂದಿಗೆ, ದೇವರ ಸೇವಕರಿರುವ ಮಾತಿನಲ್ಲಿ ನಾವು ನಡೆದರೆ ಏನೇನು ಅದ್ಭುತಗಳನ್ನು ದೇವರು ಮಾಡ್ತಾರೆ, ಹೇಗೆ ನಿಲ್ಲಿಸ್ತಾರೆ ಎಂಬುದನ್ನು ಕುರಿತಿರುವ ಅದ್ಭುತವಾಗಿ ಒಂದು ಪ್ರವಾದನೆ ಸಂದೇಶವನ್ನ ದೇವರು ಇವತ್ತು ನಿಮಗೆ ಕೊಟ್ಟಿದ್ದಾರೆ. ನಿಮ್ಮನ್ನು ಪರಿಶೋಧನೆ ಮಾಡಿ, ಪರಿಶೋಧನೆ ಮಾಡಿ. ದೇವರು ನಿಮಗೋಸ್ಕರ ಮಾಡುವ ಅದ್ಭುತಗಳನ್ನು ನೋಡುವುದಕ್ಕೆ ನಿಮ್ಮ ವಿಶ್ವಾಸ ಸ್ಥಿರವಾಗಲಿ, ನಿಮ್ಮ ಪ್ರಾರ್ಥನೆ ಸ್ಥಿರವಾಗಲಿ, ನಿಮ್ಮ ಆರಾಧನೆ ಸ್ಥಿರವಾಗಲಿ, ನೀವು ದೇವರಿಗೆ ಕೊಡುವುದು ಸ್ಥಿರವಾಗಲಿ, ನೀವು ದೇವರ ಮುಂದೆ ನಿಲ್ಲುವುದು ನಂಬಿಕೆಸ್ಥರಾಗಲಿ.
ಕರ್ತ ನಿಮಗೋಸ್ಕರವಾಗಿ ಅದ್ಭುತ ಕಾರ್ಯ ಮಾಡ್ತಾರೆ. ಯುದ್ಧ ಮಾಡುವ ದೇವರಿದ್ದಾರೆ, ಬಿಡುಗಡೆ ಕೊಡುವ ದೇವರಿದ್ದಾರೆ, ವೈರಿಗಳ ಮುಂದೆ ಒಂದು ಔತಣ ಸಿದ್ಧ ಮಾಡುವ ದೇವರಿದ್ದಾರೆ. ಪ್ರಾರ್ಥಿಸೋಣ. ಭೂಪರಲೋಕದ ಒಡೆಯನಾಗಿರುವ ಸರ್ವಶಕ್ತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ರಾಜ. ಈ ದಿನವು ಕೇಳಿದ ಈ ವಾಕ್ಯಗಳ ಮುಂದೆ ನಿನ್ನ ಮಕ್ಕಳು ಒಬ್ಬೊಬ್ಬರು ತಮ್ಮನ್ನು ಪರಿಶೋಧನೆ ಮಾಡಿಕೊಂಡವರಾಗಿ, ಎಲಿಸನ ಮಾತನ್ನು ಕೇಳಿಕತ್ತೆ ನಾಮಾನ್ ನಿಂತ ನಡ್ಕೊಂಡ ಹಾಗೆ ಈ ದಿನ ಒಬ್ಬೊಬ್ಬರ ಜೀವಿತದಲ್ಲಿ ಅದ್ಭುತಗಳು ಮಾಡಿ ರಾಜ. ಯಾರ್ಯಾರ ಕತ್ತೆ ಎಲಿಸನ ಮಾತನ್ನು ಕೇಳಿ ಹಾಗೆ ನಡ್ಕೊಳ್ತಾರೋ, ಯಾರ್ಯಾರು ನಿನ್ನ ಸೇವಕರ ಆಲೋಚನೆ ಮುಂದೆ, ನೀನು ಬೋಧಿಸುವ ಆಜ್ಞೆಗಳ ಮುಂದೆ, ನಿಯಮಗಳ ಮುಂದೆ ನಿಲ್ತಾರೋ, ಅವರ ಪ್ರತಿಯೊಬ್ಬರ ಜೀವನದಲ್ಲಿ ಯೇಸು ನಾಮದಲ್ಲಿ ಅದ್ಭುತಗಳು ಆಗಲಯ್ಯ, ಸೂಚನೆ ಕಾರ್ಯಗಳು ಆಗಲಯ್ಯ. ವೈರಿಗಳ ಮುಂದೆ ಒಂದು ಔತಣ ಸಿದ್ಧವಾಗಲಿ ರಾಜ. ದುಷ್ಟನಿಗೆ ಉಂಟಾಗುವ ಕಾರ್ಯ ಕಣ್ಣಾರೆ ಕಾಣುವಂತೆ ಇವತ್ತು ದೇವರು ನಿನ್ನ ಮಕ್ಕಳಿಗೆ ಪ್ರಕಟಿಸಿ ರಾಜನೇ. ನಿನ್ನ ಪಾದ ಬಳಿ ಸಮರ್ಪಿಸಯ್ಯ. ಬಲಹೀನತೆಗಳು ಬಿಟ್ಟು ಹೋಗಲಿ, ಶೋಧನೆಗಳು ಬಿಟ್ಟು ಹೋಗಲಿ, ಹೋರಾಟಗಳೆಲ್ಲವೂ ಯೇಸು ನಾಮದ ಲಯವಾಗಲಿ. ನಿನ್ನ ನಾಮದ ಮಹಿಮೆ ನಿನ್ನ ಮಕ್ಕಳ ಮುಂದೆ ಹಿಂದೆ ಪ್ರಕಾಶಿಸಲಯ್ಯ. ನಿನ್ನ ಆತ್ಮದಿಂದ ನಡೆಸು. ನಿನ್ನ ವಾಕ್ಯದ ಜ್ಞಾನದ ಬಂದರೆ ಒಬ್ಬೊಬ್ಬ ಜೀವಿಸಿ ಕೃಪೆಗಳು ನಿನ್ನ ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸು ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.